ಸಂಜಯ ಶುಭೋದಯಗಳು ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳಿದ ಸಂಕ್ರಾಂತಿ ಹಬ್ಬ ಎಲ್ಲ ಹೊಸತೊಳ ತರಲಿ ಹೊಸತು ಹೊಸತಾಗಿ ಎಲ್ಲವನ್ನು ಬೆಳೆಯಲಿ ಇವತ್ತು ಸಂಕ್ರಾಂತಿ ಹಬ್ಬ ದಿವಸ ಒಂದು ಒಳ್ಳೆಯ ಕಾರ್ಯಕ್ರಮ ನಮ್ಮ ಕೋಲಾರ ಟೌನಲ್ಲಿ ಯಾಕಂದರೆ ಸಂಕ್ರಾಂತಿ ಹಬ್ಬಕ್ಕೆ ಯಾವುದಾದರೂ ಒಂದು ಕಾರ್ಯಕ್ರಮ ಆಗಬೇಕಾಗಿತ್ತು ಆಗಿಲ್ಲ ಅಂದರೆ ಒಳ್ಳೆಯ ಕಾರ್ಯಕ್ರಮ ಇವತ್ತು ಇಟ್ಕೊಂಡಿದ್ದೀರಿ ಆ ಕಾರ್ಯಕ್ರಮ ಎಲ್ಲರಿಗೂ ಗೊತ್ತಿದೆ ಇವತ್ತು ಇಪ್ಪತ್ ಮೂರನೇ ತಾರೀಕು ಹೊಸ ಮೂವಿ ಹೊಸ ಮೂವಿ ಅಂದ್ರೆ ಕನ್ನಡದ ಮೂವಿ ಕನ್ನಡ ಅಂತ ಹೇಳಿದ್ರೆ ಕನ್ನಡ ತಾಯಿ ಚಾಮುಂಡೇಶ್ವರಿ ಕನ್ನಡ ಕಾವೇರಿ ನೀರು ಕರ್ನಾಟಕ ಅಂದ್ರೆ ಏನು ಕೋಲಾರ ಅಂದ್ರೆ ಕರ್ನಾಟಕಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿರುವಂತಹ ಒಂದು ಜಿಲ್ಲೆ ಈ ಜಿಲ್ಲೆಯಲ್ಲಿ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಕನ್ನಡ ಮೂವಿ ಕಾರ್ಯಕ್ರಮ ಅದು ನಮ್ಮ ಜನ ಮಗ ಜೈಟ್ ಖಾನ್

ತುಂಬಾ ಚೆನ್ನಾಗಿದೆ ಹಾಡು ಫಿಲಮ್ ಸ್ಟೋರ್ ಇದ್ರೆ ಚೆನ್ನಾಗಿರುತ್ತೆ ಎಕ್ಸ್ಪ್ರೆಸ್ ಇದೆ ನಮ್ಗೆಲ್ಲ ಆದರೆ ಇವಾಗ ನೋಡಕ್ ಆಗಿಲ್ಲ ಇವಾಗ ನೋಡೋದು ಇಲ್ಲ ಇಪ್ಪತ್ತ್ ಮೂರನೇ ತಾರೀಕು ಫಿಲಮ್ ರಿಲೀಸ್ ಆಗೋದು ಇಪ್ಪತ್ತ್ ಮೂರನೇ ರಿಲೀಸ್ ಆದ್ರೆ ಬೆಳಗ್ಗೆ ರಿಲೀಸ್ ಆಗಿದ ತಕ್ಷಣ ಗೊತ್ತಾಗುತ್ತೆ ನಮ್ಗೆ ಹೆಣ್ಣಿ ಅಕ್ಕ ಆದ್ರೆ ಒಂದನಂತ ತಿಳ್ಕೊಂಡಿದ್ದೀವಿ ಕೋಲಾರಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿ ಎಂತವ್ರ ಕಾರ್ಯಕ್ರಮ ಮಾಡಿ ಯಾರೇ ಮಾಡಿದ್ರು ಕೋಲಾರ ಸಕ್ಸಸ್ ಆಗ್ತದೆ ಕೋಲಾರ ಜಿಲ್ಲೆ ಒಂದು ವಾಸ್ತುವೇ ಅಷ್ಟೇ

ಇಪ್ಪತ್ತ್ ಮೂರನೇ ತಾರೀಕು ಫಿಲಂ ರಿಲೀಸ್ ಆದಾಗ ಎಲ್ಲರೂ ಫಿಲಂ ಥಿಯೇಟರ್ ಹೋಗಿ ನೋಡ್ಬೇಕು ಅಲ್ಲೇ ಎಫೆಕ್ಟ್ ಇದು ಮಜಾ ಎಫೆಕ್ಟ್ ಎಫೆಕ್ಟ್ ಸಿಗೋದು ಅಲ್ಲೇ ನಾವು ಸಿಗೋದು ಅಂದ್ರೆ ಮೊದಲನೇ ಪಿಚರ್ ಬನಾರಸ್ ಇದೆಯಲ್ಲ ಬನಾರಸ್ ಅಲ್ಲಿ ಗೊತ್ತ ಎಲ್ಲರೂ ಬನಾರಸ್ ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಹೆಣ್ಮಕ್ಳಿಗೆ ಸೀರೆಗೆ ಫೇಮಸ್ ಬನಾರಸ್ ಸೀರೆ ಅಂದ್ರೆ ಹೆಣ್ಮಕ್ಳಿಗೆ ಫೇಮಸ್ ಬನಾರಸ್ ಅಂದ್ರೆ ತುಂಬಾ ಖುಷಿ ಸೀರೆ ಅಂದ್ರೆ ಅಂತ ಪ್ಲಾನ್ ಮಾಡಿ ಒಳ್ಳೆ ತುಂಬಾ ಸಂತೋಷ ಆಗಿದೆ ಖುಷಿಯಾಗಿದೆ ಸೆಕ್ಸೆಸ್ ಆಗಲಿ ನಾವೆಲ್ಲ ನಾನು ಮಾತಾಡ್ತೀನಿ ಜಯ ಜಯ ಕರ್ನಾಟಕ